ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಶ್ರೀ ಮಂಜುನಾಥ್ ರಾಠೋಡ್, ಆಂಗ್ಲ ಭಾಷಾ ಅಧ್ಯಾಪಕ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಂಡೂರು. ಇದೊಂದು ನಮ್ಮ ಶಾಲೆಯ ಪರವಾಗಿ ಒಂದು ಪ್ರಕಟಣೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣರಾಜ್ಯೋತ್ಸವವನ್ನ ಜನವರಿ 26, 2026ರಂದು ಅತ್ಯಂತ ವಿಜೃಂಭಣೆಯಿಂದ ನಮ್ಮ ಶಾಲಾ ಆವರಣದಲ್ಲಿ ನಾವು ಅದನ್ನು ಆಚರಿಸಲ್ಪಡ್ತೇವೆ. ಆ ಧ್ವಜಾರೋಹಣದ ಜೊತೆಗೆ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕಲಾ, ನೃತ್ಯ, ರೂಪಕ, ನಾಟಕ, ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಕ್ಕಳಿಂದ ಜರುಗಲ್ಪಡ್ತವೆ. ಇದಕ್ಕೆಲ್ಲ ನಮ್ಮ ಮುಖ್ಯಗುರುಗಳಾದ ಶ್ರೀ ಪ್ರವೀಣ್ ಹೂಗಾರ್ ಸರ್ ಇವರ ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲಾ ಶಾಲಾ ಸಿಬ್ಬಂದಿಗಳು ಅತ್ಯಂತ ಅಚ್ಚುಕಟ್ಟಾಗಿ ಅದನ್ನ ಶ್ರಮ ಪಡ್ತಾ ಇದ್ದಾರೆ. ನಿಮ್ಮೆಲ್ಲರಿಗೆ ಅದರ ಒಂದು ಸೊಬಗನ್ನ ಉಣಬಡಿಸಬೇಕಂತೂ, ಜೊತೆಗೆ ನಮ್ಮ ಮಕ್ಕಳಲ್ಲಿರೋ ಅತ್ಯಂತ ಅಗಮ್ಯವಾದಂತಹ ಒಂದು ಕಲೆಯನ್ನ ಈ ಒಂದು ಸಂದರ್ಭದಲ್ಲಿ ಹೊರಹಾಕಲಿಕ್ಕೆ ಒಂದು ಸದಾವಕಾಶವನ್ನ ನಮ್ಮ ಶಿಕ್ಷಕರೆಲ್ಲರೂ ನಿರ್ಮಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಗುಂಡೂರು ಗ್ರಾಮದ ಎಲ್ಲ ಗುರು ಹಿರಿಯರೇ, ನಮ್ಮ ಶಾಲೆಯಲ್ಲಿ ಅಭ್ಯಸಿಸ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ಪಾಲಕ ಪೋಷಕರೇ, SDMCಯ ಮಾಜಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಎಲ್ಲ ಸದಸ್ಯ ವೃಂದದವರೇ, ಜೊತೆಯಾಗಿ ನಮ್ಮ ಗ್ರಾಮ ಪಂಚಾಯತ್ ಗುಂಡೂರಿನ PDO ಅವರವರೇ, ನಮ್ಮ ಗ್ರಾಮ ಪಂಚಾಯತ್ ಗುಂಡೂರಿನ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಚುನಾಯಿತ ಎಲ್ಲ ಸದಸ್ಯರೇ ಹಾಗೂ ಈ ಹಿಂದಿನ ನಿರ್ಗಮಿತ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಜೊತೆಯಾಗಿ ನಮ್ಮ ರೈತರ ಪತ್ತಿನ ಸಹಕಾರಿ ಬ್ಯಾಂಕ್ನ ಅದರ ಚುನಾಯಿತ ಪ್ರತಿನಿಧಿಗಳೇ, ಪದಾಧಿಕಾರಿಗಳೇ ಅಥವಾ ಮಾಜಿ ಪ್ರತಿನಿಧಿಗಳೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಅಲ್ಲಿನ ಎಲ್ಲಾ ಸಿಬ್ಬಂದಿ ವರ್ಗದವರೇ, ನಮ್ಮಲ್ಲಿರೋ ನಮ್ಮ ಈ ಊರಿನ ವ್ಯಾಪ್ತಿನಲ್ಲಿರೋ ಅಂಗನವಾಡಿ ಕೇಂದ್ರಗಳಾದ ಎ ಮತ್ತು ಬಿ ನ ಎರಡು ಅಂಗನವಾಡಿ ಕಾರ್ಯಕರ್ತೆಯರೇ, ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರೇ, ಅದೇ ರೀತಿಯಾಗಿ ಆಶಾ ಕಾರ್ಯಕರ್ತೆಯರೇ, ಈ ಗುಂಡೂರು ಗ್ರಾಮದ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಸ್ಥಳೀಯ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೇ, ಮುಖ್ಯಸ್ಥರೇ, ರಾಜಕೀಯ ಧುರೀಣರೇ, ಸಾಮಾಜಿಕ ಕಾರ್ಯಕರ್ತರೇ, ಯುವ ಮುಖಂಡರೇ, ಶಿಕ್ಷಣ ಪ್ರೇಮಿಗಳೇ, ತಾವೆಲ್ಲರೂ ಈ ಜನವರಿ 26ರಂದು ಜರುಗಲಿರೋ ನಮ್ಮ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಇದರ ಸೊಬಗನ್ನ ಇನ್ನಷ್ಟು ಅದನ್ನ ಹೆಚ್ಚಿನ ಪ್ರಮಾಣದಲ್ಲಿ ಅದರ ಮೆರಗನ್ನ ತಾವೆಲ್ಲರೂ ಅದಕ್ಕೆ ಮೆರಗನ್ನ ತರಬೇಕಂತ ತಮ್ಮಲ್ಲಿ ನಾನು ಸದಾ ಕೇಳ್ಕೊಳ್ತಾ, ಅದೇ ರೀತಿಯಾಗಿ ತಾವೆಲ್ಲರೂ ಬರೋಕ್ಕಿಂತ ಪೂರ್ವದಲ್ಲಿ ಈ ಸಂದೇಶವನ್ನ ಬಹಳ ನಿಮ್ಮ ಮನದಲ್ಲಿ ಅಚ್ಚುಕಟ್ಟಾಗಿ ನೀವು ಅದನ್ನ ಇಳಿಸಿಕೊಳ್ಳಬೇಕು. ನಮ್ಮ ಯಾವುದೇ ಕಾರ್ಯಕ್ರಮ ನೆರವೇರ್ಬೇಕಂದ್ರೆ ನಿಮ್ಮ ಸಹಕಾರ, ನಿಮ್ಮ ಆರ್ಥಿಕ ಸಹಕಾರವಾಗಿರ್ಲಿ, ನಿಮ್ಮ ಮನಸ್ಸು ತನು ಮನ ಧನದ ಸಹಕಾರವಾಗಿರ್ಲಿ, ಇದಿಲ್ಲದೆ ಅದು ಪರಿಪೂರ್ಣವಾಗಿ ಅದು ಯಶಸ್ವಿಗೊಳ್ಳೋದು ಬಹಳ ಕಠಿಣವೇ ಸರಿ. ಅದಕ್ಕೋಸ್ಕರ ಅಂದು ಆ ಕಾರ್ಯಕ್ರಮ ನಡೀಲಿಕ್ಕೆ ನಮಗೆ ಟೆಂಟ್ ಹೌಸ್ ಮತ್ತೆ ಸೌಂಡ್ ಮತ್ತು ಮೈಕ್ನ ಏನ್ ಅವಶ್ಯಕತೆ ಇದೆಯಲ್ಲ, ಇದನ್ನ ಯಾರಾದ್ರೂ ಒಬ್ರು ದಾನಿಗಳು ನೀವು ಮುಂದೆ ಬಂದು ನಮ್ಮನ್ನ ದಯಮಾಡಿ ಅದೊಂದು ಸೇವೆಯನ್ನು ತಮ್ಮಿಂದ ನಾವು ಸದಾ ಬಯಸ್ತೇವೆ. ನೀವು ಯಾರು ಅದನ್ನ ನೀವು ಮಾಡ್ಲಿಕ್ಕೆ ಸ್ವಇಚ್ಛೆಯಿಂದ ನಿಮ್ಮ ಇಚ್ಛೆಯನ್ನ ವ್ಯಕ್ತಪಡಿಸೋರಿದ್ರೆ ನಮ್ಮ ಮುಖ್ಯ ಗುರುಗಳಾದ ಶ್ರೀ ಪ್ರವೀಣ್ ಹೂಗಾರ್ ಸರ್ ಅವರನ್ನ ಕಾರ್ಯಾಲಯಕ್ಕೆ ಬಂದು ಸಂಪರ್ಕಿಸಿ ಅದರ ಒಂದು ವ್ಯವಸ್ಥೆಯನ್ನು ತಾವೆಲ್ಲ ಮಾಡಿಕೊಡ್ಬೇಕು. ಅದೇ ರೀತಿ ಯಾರಾದ್ರೂ ಮಕ್ಕಳಿಗೆ ಅಂದಿನ ದಿವಸ ಅಕ್ಷರ ಜೋಳಿಗೆ ರೂಪದಲ್ಲಿ ನಾವು ನಮ್ಮ ಶಾಲೆಯಲ್ಲಿ ಅಕ್ಷರ ಜೋಳಿಗೆಯನ್ನ ಪ್ರಾರಂಭಿಸಿದ್ದೇವೆ. ಅದರ ಭಾಗವಾಗಿ ತಾವೇನಾದ್ರೂ ಮಕ್ಕಳಿಗೆ ಸಿಹಿ ತಿಂಡಿ ಅಥವಾ ಊಟೋಪಚಾರವನ್ನು ತಾವೇನಾದ್ರೂ ನೆರವೇರಿಸೋರಿದ್ರು ಕೂಡ ಅಂತ ದಾನಿಗಳಿಗೂ ಕೂಡ ನಾವು ಸದಾ ನಮ್ಮ ಶಾಲೆಯ ಬಾಗಿಲು, ನಮ್ಮ ಮನಸ್ಸಿನ ಬಾಗಿಲು ನಾವು ಸದಾ ತೆರೆದಿರುತ್ತದೆ. ತಾವೆಲ್ಲರೂ ಬಂದು ಅವತ್ತಿನ ದಿವಸ ಅದನ್ನು ಕೂಡ ನೀವು ಮಾಡೋರಿದ್ರೆ ನಿಮ್ಮ ಈ ಮುಂಚಿತವಾಗಿ ಶುಕ್ರವಾರಕ್ಕಿಂತ ಮೊದಲೇ ನಮ್ಮ ಶಾಲಾ ಕಾರ್ಯಾಲಯಕ್ಕೆ ನೀವು ಸಂಪರ್ಕಿಸಿ ಮುಖ್ಯ ಗುರುಗಳಾದ ನಮ್ಮ ಪ್ರವೀಣ್ ಹೂಗಾರ್ ಸರ್ ಅವರನ್ನ ಅಥವಾ ನನ್ನನ್ನು ಕೂಡ ನೀವು ಭೇಟಿಯಾಗಿ ಅದರ ನೀವು ಏನಾದರೂ ವ್ಯವಸ್ಥೆಯನ್ನ ನೆರವೇರಿಸಬಹುದು. ಜೊತೆಗೆ ನಮ್ಮ ಶೈಕ್ಷಣಿಕ ಅಭಿವೃದ್ಧಿಗೋಸ್ಕರ ನಮ್ಮ ಶಾಲೆಯನ್ನ ಇನ್ನೂ ಉನ್ನತ ಮಟ್ಟಕ್ಕೆ ನಾವು ಬೆಳೆಸಬೇಕು ಅನ್ನೋ ಒಂದು ಅಭಿಲಾಷೆ ಇರುವಂತಹ ದಾನಿಗಳು, ನಿಮ್ಮಲ್ಲಿ ಏನಾದರೂ ವಿಶೇಷ ದಾನಿಗೆಗಳು ಅಥವಾ ಏನಾದರೂ ನೀವು ವಿಶೇಷವಾದ ವಸ್ತುಗಳನ್ನ ಶಾಲೆಗೆ ನೀವು ಕೊಡಮಾಡೋರಿದ್ರೆ ಅದನ್ನು ಸದಾ ನಿಮಗೆ ನಾವು ಸ್ವಾಗತವನ್ನ, ನಮ್ಮ ಮನದ ಸ್ವಾಗತವನ್ನ ನಿಮಗೆ ನಾವು ಕೋರ್ತಾ ಇರ್ತೇವೆ ಅನ್ನೋ ಮೂಲಕ ತಾವೆಲ್ಲರೂ ಅಂದಿನ ದಿವಸ ನಿಮ್ಮ ಮಕ್ಕಳು ಬಹಳ ಅತ್ಯಂತ ಶ್ರಮಪಟ್ಟು ಒಂದು ಅವರಲ್ಲಿ ಕಲೆಯನ್ನ ಹೊರಹಾಕ್ಲಿಕ್ಕೆ ಅವ್ರು ಪ್ರಯತ್ನ ಪಡ್ತಾ ಇದ್ದಾರೆ. ನಮ್ಮ ಶಿಕ್ಷಕರೆಲ್ಲರೂ ಶ್ರಮ ಪಡ್ತಾ ಇದ್ದಾರೆ. ಆ ಶ್ರಮಕ್ಕೊಂದು ಒಳ್ಳೆಯ ಬೆಲೆ ಬರಬೇಕು, ಅದರದೇ ಆದಂತಹ ಒಂದು ವರ್ಚಸ್ಸು ಬರಬೇಕಂದ್ರೆ ನೀವು ಈ ಕಾರ್ಯಕ್ರಮದ ಭಾಗವಾಗಬೇಕು. ತಾವೆಲ್ಲರೂ ತಪ್ಪದೆ ಅಂದು ದಿನಾಂಕ 7 ಗಂಟೆ, ಇದು ದಿನಾಂಕ 26 ಜನವರಿ 2026ರಂದು ಸರಿಯಾಗಿ 7:30ಕ್ಕೆ ನಮ್ಮ ಸರ್ಕಾರಿ ಶಾಲೆ ಆವರಣದಲ್ಲಿ ತಾವೆಲ್ಲರೂ ಹಾಜರಿದ್ದು ಈ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆ ನಾವೆಲ್ಲರೂ ಆಚರಿಸೋಣ. ಜೊತೆಗೆ ಇದನ್ನ ಯಶಸ್ವಿಗೊಳಿಸೋಣ ಅನ್ನೋ ಮೂಲಕ ನಿಮ್ಮೆಲ್ಲ ಕೇಳ್ತಾ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.